ಫೈನ್. ಮಹೇಂದ್ರ ಅವರೇ, ಈಗ ಈ ಮುಖ್ಯಮಂತ್ರಿ ಹುದ್ದೆ ಹೇಗೆ ಅಂತ ಹೇಳಿದ್ರೆ, ನಾವು ಯಡಿಯೂರಪ್ಪ ಅವ್ರ ಮನೆಯೂ ನೋಡಿದ್ದೀವಿ, ಕುಮಾರಸ್ವಾಮಿ ಅವ್ರ ಮನೆಯೂ ನೋಡಿದ್ದೀವಿ. ಏನು ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಬಿಡ್ತಾರಂತೆ, ಅವ್ರು ನಿಲ್ಲಿಸ್ತಾರಂತೆ, ಇನ್ಯಾರನ್ನೋ ಮುಖ್ಯಮಂತ್ರಿ ಮಾಡಿಬಿಡ್ತಾರೆ ಅಂದಾಗ ಯಡಿಯೂರಪ್ಪ ಅವರ ಮನೆ ಮುಂದೆ ಮರಳು ಎರಚಿದ್ರೆ ಮರಳು ನೆಲಕ್ಕೆ ಬೀಳಲಿಲ್ಲ, ಮರಳು ಎರಚಿದ್ರೆ ನೆಲಕ್ಕೆ ಬೀಳ್ತಿರಲಿಲ್ಲ ಮರಳು. ಅಷ್ಟು ಜನ ಸೇರಿಬಿಟ್ಟಿದ್ರು ಅವತ್ತಿಗೆ. ಅಧಿಕಾರ ಹೋಯಿತು, ಇನ್ನು ರಾಜೀನಾಮೆ ಕೊಡಲೇಬೇಕು, ರಾಜೀನಾಮೆ ಕೊಟ್ಟುಬಿಟ್ರು ಅಂದಾಗ 50-60 ಜನ ಸ್ವಾಮೀಜಿಗಳೇ ನೋಡಿದ್ದೀವಿ ನಾವು, ಅದೇ ಅವ್ರ ಮನೆ ಕಾಂಪೌಂಡ್ ಒಳಗಡೆ ಕೂತಿದ್ದವರು. ಅಧಿಕಾರ ಹೋಯಿತು ಅಂದರೆ ಇಬ್ಬರು ಕಾಣಿಸ್ತಿಲ್ಲ ನಮಗೆ, ಇಬ್ಬರು. ಸೊ ಅಧಿಕಾರ ಯಾವಾಗಲೂ ಹಾಗೇನೆ. ಇಲ್ಲಿ ಮುಂದಿನ ಎಲೆಕ್ಷನ್ಗೆ ಫೇಸನ್ನು ಕಾಂಗ್ರೆಸ್ ಹುಡುಕ್ತಾ ಇದೆಯಾ, ಅಥವಾ ಕಾಂಗ್ರೆಸ್ಸು ಇಡೀ ತನ್ನ ಗ್ರ್ಯಾಂಡ್ ಓಲ್ಡ್ ಪಾರ್ಟಿ ಅಂತ ಹೇಳ್ತಾರಲ್ಲ, ಆ ಹಿಸ್ಟ್ರಿಲನ್ನೇ ಅತ್ಯಂತ ವೀಕೆಸ್ಟ್ ಹೈಕಮಾಂಡ್ ಆಗಿ ಇವತ್ತು ಕೂತ್ಕೊಂಡಿದೆಯಾ ಕಾಂಗ್ರೆಸ್ ಅಂತ ಹೇಳಿ?
ಅದು ಆ ಮಾತನ್ನ ಒಪ್ಪೋದು. ಕಾಂಗ್ರೆಸ್ಸಿನ ಇತಿಹಾಸದಲ್ಲಿ ವೀಕೆಸ್ಟ್ ಹೈಕಮಾಂಡ್ ಅನ್ನೋ ಮಾತನ್ನ ಒಪ್ಪೋದು. ಯಾಕೆಂದ್ರೆ ಅದಕ್ಕೆ ಅವರೇ ಸ್ವಯಂ ಕಾರಣ. ಯಾರು ನಮ್ಮನ್ನ ಹೈಜಾಕ್ ಇದು ನಮ್ಮನ್ನ ಓವರ್ಟೇಕ್ ಮಾಡಬಾರ್ದು, ನಮ್ಗಿಂತ ಎತ್ತರಕ್ಕೆ ಕಾಣಿಸ್ಬಾರ್ದು, ಈ ಮನಸ್ಥಿತಿಯಿಂದನೇ ಅವರು ಕೆಳಗಡೆ ಇಟ್ಕೊಂಡು ಹೋದ್ರು. ಬೇರೆ ಲೀಡರ್ಗಳಿಗೆ ಈಗ ಇಂದಿರಾ ಗಾಂಧಿಗಾಗ್ಲಿ ನರಸಿಂಹರಾಯರಿಗಾಗ್ಲಿ ಆ ಸಮಸ್ಯೆಗಳಿರ್ಲಿಲ್ಲ. ಅವ್ರು ಸ್ವತಃ ಅವ್ರ ಲೀಡರ್ಶಿಪ್ ದೊಡ್ಡದಾಗಿತ್ತು. ಯಾವ ಲೀಡರ್ನ ಬೇಕಾದ್ರೂ ತನಗಿಂತ ಎತ್ತರಕ್ಕೆ ಬರದಂಗೆ ನಿಲ್ಲಿಸ್ಕೊಳ್ಳುವಂತ ಶಕ್ತಿ ಇರ್ತಾ ಇತ್ತು. rahul gandhi, ಅದೇ ಸೋನಿಯಾ ಗಾಂಧಿ ಅವರು ಕೂಡ 10 ವರ್ಷ ಏನು ಮನಮೋಹನ್ ಸಿಂಗ್ ಅಂತ ಅವ್ರನ್ನ ನಿಲ್ಲಿಸ್ಕೊಂಡು ಅಧಿಕಾರ ನಡೆಸಿದ್ರಲ್ಲ 10 ವರ್ಷ ಸೋನಿಯಾ ಗಾಂಧಿ ಒಬ್ಬರೇ ಒಂದು ಹೆಂಗಸಾಗಿ, ಆ ಶಕ್ತಿ ಕೂಡ rahul gandhi ಅವರಿಗೆ ಇದ್ದಂಗೆ ಕಾಣಿಸ್ತಾ ಇಲ್ಲ ಹೈಕಮಾಂಡ್ ಆಗಿ. ಅವ್ರೇನು ಹೇಳಿದ್ರಲ್ಲ ಸ್ನೇಹಿತರು, ಡಿಸಿಷನ್ ತಗೊಳ್ಳೋದ್ರಲ್ಲಿ ಬಹಳ ಪೂರ್ ಆಗ್ತಿದೆ ಅಂತ. ಯಾಕೆ ಆಗ್ತಿದೆ ಅಂತ ಅಂದ್ರೆ ಇದೇ ಸಮಸ್ಯೆ. ಸಿದ್ದರಾಮಯ್ಯ ಅವರಿಗೆ ಕಂಟಿನ್ಯೂ ಮಾಡಿದ್ರೆ ಏನಾಗುತ್ತೆ ಮುಂದೆ, DKನ ಉಳಿಸ್ಕೊಳ್ಳದೆ ಇದ್ರೆ ನಮ್ಗೇನ್ ಪ್ರಾಬ್ಲಮ್ ಆಗ್ಬೋದು. ಈ ಗೊಂದಲ ಕಾಂಗ್ರೆಸ್ಗೆ ಬಹಳ ದಿನದಿಂದ ಎಳ್ಕೊಂಡು ಬಂದಿರೋದ್ರಿಂದ. ಆಮೇಲೆ ಇದ್ರ ಮಧ್ಯೆ ಇಬ್ಬರಿಗೆ ನಾವು ಇಲ್ಲಪ್ಪ 2.5 ವರ್ಷ 2.5 ವರ್ಷ ಹಂಚಿದೀವಿ ಅಂತ ಹೇಳ್ಬೇಕಾಗಿದ್ದು ಹೈಕಮಾಂಡ್. ಅಥವಾ ಹೈಕಮಾಂಡ್ ಪರವಾಗಿ ಕರ್ನಾಟಕಕ್ಕೆ ಬಂದದ್ದಂತ AICC ರಾಷ್ಟ್ರೀಯ ಅಧ್ಯಕ್ಷರು ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಆ ಮಾತನ್ನು ಹೇಳ್ಬೇಕಿತ್ತು. ಹೌದು ಮಾತಾಗಿದೆ 2.5 ವರ್ಷ, ಅಥವಾ ಹಾಗೇ ಇಲ್ಲ 5 ವರ್ಷ ಸಿದ್ದರಾಮಯ್ಯನವ್ರಿಗೆ ಕಂಟಿನ್ಯೂ ಮಾಡ್ತೀವಿ ಅಂತ ಒಪ್ಕೊಂಡಿದೀವಿ ನಾವು. ಎರಡೂ ಹೇಳಿಲ್ಲ ಅವರು, ಅದನ್ನ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಅಂದ್ಬಿಟ್ರು. ಅದಾಗ್ಲೇ ಅದು ನಗೆ ಪಾಟೀಲ್ನ ಹೇಳಿಕೆ ಅಂತ ಆಗ್ಲೇ ಹೇಳಿದ್ರು ಸ್ನೇಹಿತರು ಕೂಡ. ಹಂಗಾದ್ರೆ ಹೈಕಮಾಂಡ್ ಯಾರು? ಒಂದ್ ಸೆಕೆಂಡ್ ನಾವು rahul gandhi ಕಡೆ ಹೋಗೋದಾದ್ರೆ rahul gandhi ಅವರು ಯಾರ ಕೈಗೂ ಸಿಗದೆ ಓಡಾಡ್ತಿದ್ದಾರೆ. ಈ ಕಡೆ ಸಿದ್ದರಾಮಯ್ಯನವ್ರಿಗೆ ಹೇಳಿದ್ದಾರೆ reshuffle ಮಾಡಿ ಅಂತ.
ಅವ್ರು ಯೂಶಲಿ ಎಲೆಕ್ಷನ್ಗಳಾದ್ಮೇಲೆ ಸಿಗಲ್ಲ, ಫಾರಿನ್ ಎಲ್ಲಾದ್ರೂ ಇರ್ತಾರೆ ಅವರು. rahul gandhi ಅವರು
dk shivakumar ಅವ್ರಿಗೆ ಸಿಗ್ತಾ ಇಲ್ಲ.
ಎಲ್ಲ ಎಲೆಕ್ಷನ್ ಆದ್ಮೇಲೆ ಒಂದು ಬ್ರೇಕ್ ತಗೋತಾರೆ ಅವರು, ಫಾರಿನ್ ಅಲ್ಲಿ ಇರ್ತಾರೆ ಅವರು rahul gandhi ಅವರು.
ಕಡದ್ ಗುಡ್ಡೆ ಹಾಕತ್ತಾರ,
ರೆಸ್ಟ್ ವಿಶ್ರಾಂತಿಗೆ ಹೋಗ್ತಾರೆ. ಪಾಪ 6 ಸೀಟ್ ಬಿಹಾರಲ್ಲಿ 6 ಸೀಟ್ ಬಂದಿದೆಯಲ್ಲ, ಹಂಗಾಗಿ ಅವರು ವಿಶ್ರಾಂತಿಗೆ ಹೋಗ್ಬಿಡ್ತಾರೆ. ಅದು ಈ ಪಕ್ಷ ಅಂತಲ್ಲ, ಕಾಂಗ್ರೆಸ್ ಪಕ್ಷದ ಸಮಸ್ಯೆ ಅಂತಿಲ್ಲ. ಆಗ ಇವರು ಆಪ್ ಅವ್ರದ್ದು ಅದೇ ಸಮಸ್ಯೆ ಇದೆ, ಬಿಜೆಪಿ ಅವ್ರದ್ದು ಅದೇ ಸಮಸ್ಯೆ ಇದೆ. ಕಾಂಗ್ರೆಸ್ನ ಹೈಕಮಾಂಡ್ ಅಷ್ಟೇ ಅಂತ ನಾವೇನು ಹೇಳ್ಕೋಬೇಕಾಗಿಲ್ಲ. ಅಗರ್ವಾಲ್ ಅವರು ಬಂದ ಫೋರ್ಸ್ ನೋಡಿದ್ರೆ ಅವ್ರು ಬಹಳ ಡೆಮೊಕ್ರೆಟಿಕ್ ಆಗಿರ್ತಾರೆ ಅಂತ ನಾವು ಅನ್ಕೊಂಡಿದ್ವು. ಅವರು ಡೆಮೊಕ್ರೆಟಿಕ್ ಆಗಿರಕ್ ಆಗ್ಲೇ ಇಲ್ಲ. ರಾಜನಾಥ್ ಸಿಂಗ್ ಅವರು ರಾಜ್ಯದ ರಾಷ್ಟ್ರಾಧ್ಯಕ್ಷರಾಗಿ ಏನೋ ಮಾಡ್ಬಿಡ್ತಾರೆ ಅಂದ್ರೆ ಮೋದಿ ಅವ್ರನ್ನ ಪ್ರೊಜೆಕ್ಟ್ ಮಾಡಕ್ಕೋಸ್ಕರ ರಾಷ್ಟ್ರಾಧ್ಯಕ್ಷರಾಗಿ ಉಳ್ಕೊಂಡ್ರು. ಇವತ್ತು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಯಾರು ಅಂದ್ರೆ ನಡ್ಡಾ. ನಡ್ಡಾ ಅವ್ರಿಗೆ ಏನಾದ್ರು ಹೇಳಿಕೆ ಕೊಡುವಷ್ಟು ಶಕ್ತಿ ಇದೆಯಾ? ಹೇಳಿಕೆ ಕೊಡುವ ಸ್ವಾತಂತ್ರ್ಯ ಇದೆಯಾ? ನಾವು ಸುಮ್ಮನೆ ನಮ್ಮ ಡೆಮಾಕ್ರಸಿಯನ್ನ ಶೋ ಅಪ್ ಡೆಮಾಕ್ರಸಿ ನಮ್ದು ಅಷ್ಟೇ. ಯಾಕೆ ಅಂದ್ರೆ ನಮ್ಮಲ್ಲಿ ಪ್ರಜೆಗಳು ಪ್ರಶ್ನೆ ಮಾಡದೇ ಇರೋದ್ರಿಂದ, ಯಾರು ಅಧಿಕಾರದಲ್ಲಿ ಇರ್ತಾರೆ ಅವ್ರ ಮಾತ್ರ ನಾವು ಏನು ಪ್ರಶ್ನೆ ಮಾಡದೆ ಕೇಳೋದ್ರಿಂದ ನಮ್ಮಲ್ಲಿ ಡೆಮಾಕ್ರಸಿಗೆ ಸೋಲಿದೆ. ಅದನ್ನ ಒಪ್ಕೋಬೇಕು ನಾವು. ಕಾಂಗ್ರೆಸ್ ಹೈಕಮಾಂಡ್ ನ ಇಕ್ಕಟ್ಟು ಏನಪ್ಪಾ ಅಂತಂದ್ರೆ ಮುಂದಿನ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು ಇದೇ ವರ್ಚಸ್ಸನ್ನ ಉಳಿಸ್ಕೊಂಡಿರ್ತಾರ ಇನ್ನು 2.5 ವರ್ಷ. ಆಂಟಿ ಇನ್ಕಂಬೆನ್ಸಿ ಈಗಾಗಲೇ ಶುರುವಾಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ.
ಓಕೆ.
dk shivakumar ಇಲ್ಲದೆ ಇದ್ರೆ ಪಕ್ಷ ಕಟ್ಟಕ್ಕಾಗತ್ತಾ? ಅದು ಆರ್ಥಿಕವಾಗಿ ಆಗ್ಬೋದು, ಎಲ್ಲಾ ರೀತಿಯಿಂದಲೂ. ಆ ಗೊಂದಲದಿಂದಾಗಿಯೇ ಇವತ್ತು rahul gandhi ಅವರು ಯಾರ ಕೈಗೂ ಸಿಗದೆ ತಪ್ಪಿಸ್ಕೊಂಡು ಓಡಾಡ್ತಿರೋದು. ಅಥವಾ ನೀವೇನಾದ್ರು ತೀರ್ಮಾನ ತಗೊಳ್ಳಿ, ಇವರೇನೋ ಗುಂಪಲ್ಲಿ 4-5 ಜನ ನಾಯಕರು ತೀರ್ಮಾನ ತಗೋಬೇಕು ಅಂದ್ರಲ್ಲ, ಆ ತರ ನಾಯಕತ್ವದ ಗುಂಪು ಕೂಡ ಆ ಪಕ್ಷದಲ್ಲಿ ಕಾಣಿಸ್ತಾ ಇಲ್ಲ. ಹೈಕಮಾಂಡ್ ಇದರಲ್ಲಿ 4-6 ಜನ ನಾಯಕರು ನಾವು ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ ಅನ್ನುವ ಮಾತುಕತೆಗೆ ಕರೆದು ನಾವು ಹೇಳಿದ್ವಿ ನೀನು ಒಪ್ಕೋಬೇಕು ಅಂತ ಹೇಳುವಷ್ಟು ಧೈರ್ಯ ಇರುವಂತ ನಾಯಕರು ಕೂಡ ಇಲ್ಲ ಆ ಪಕ್ಷದಲ್ಲಿ. ಅದು ಕಾಂಗ್ರೆಸ್ ಪಕ್ಷದ ದುರಂತ.
ಓಕೆ.